ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಸಮನ್ವಿ ಸಮರ್ಥ್ ಭಾವನಾತ್ಮಕ ಪ್ರೇಮಕಥೆ ಭಾಗ ಮೂವತ್ತಾರು. ಸಮರ್ಥ್ ಯಾರೊಂದಿಗೋ ಮಾತಾಡುತ್ತಿದ್ದರಿಂದ ಯಾರು ಅಂತ ನೀನೇ ನೋಡು ಎಂದು ಹೇಳಿದ. ಹೆಣ್ಣು ಧ್ವನಿ ಒಂದು ಸಮರ್ಥ್ಗೆ ಕೊಡು, ನಾನು ಅರ್ಜೆಂಟಾಗಿ ಅವನತ್ರನೇ ಮಾತಾಡ್ಬೇಕು ಎಂದು ಹೇಳಿದಳು. ಅವನು ಹಲೋ ಎಂದ. ಅವನೀಗ ತುಂಬಾ ಗಾಬರಿಗೊಳಗಾಗಿದ್ದ. ಮತ್ತೆ ಅವಳ ಬಳಿ ಬಂದು ಹೇಳಿದ, ನಾನು ಈಗ್ಲೇ ಡೆಲ್ಲಿಗೆ ಹೋಗ್ತಾ ಇದ್ದೀನಿ, ತುಂಬಾ ಅರ್ಜೆಂಟ್ ಕೆಲಸ ಇದೆ, ಬಂದ್ಮೇಲೆ ಡೀಟೇಲಾಗಿ ಹೇಳ್ತೀನಿ, ಸಾರಿ. ಅಪ್ಪ ಅಮ್ಮ ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ, ಅವರಿಗೆ ನೀನೇ ಹೇಳ್ಬಿಡು. ಸಮನ್ವಿ ಮತ್ತು ಸಮರ್ಥ್ ಇಬ್ಬರೂ ತಮ್ಮ ಟ್ರಾವೆಲ್ ಬ್ಯಾಗುಗಳನ್ನು ಕೂಡ ರೆಡಿ ಮಾಡಿಟ್ಟಿದ್ದರು. ಮದುವೆ ಕಳೆದ ಬಳಿಕ ಹನಿಮೂನ್ಗೆ ಎಂದು ಮನಾಲಿಗೆ ಹೊರಡುವವರಿದ್ದರು. ಸಮರ್ಥ್ನ ರೂಮ್ನಲ್ಲಿದ್ದ ಟ್ರಾವೆಲ್ ಬ್ಯಾಗ್ ಅವಳನ್ನು ನೋಡಿ ಗಹಗಹಿಸಿ ನಕ್ಕಂತಾಯಿತು ಸಮನ್ವಿಗೆ. ಸಮನ್ವಿ ಕರೆ ಮಾಡಿದ್ದಕ್ಕೆ ಇಲ್ಲ ಅವರಿಲ್ಲ ಎಂದು ಅಸಹನೆಯಿಂದಲೇ ಆ ಯುವತಿ ಕರೆ ಸ್ಥಗಿತಗೊಳಿಸಿದ್ದಳು. ಅಂದರೆ ಸಮರ್ಥ್ ಆ ಯುವತಿಯೊಂದಿಗೆ ಇದ್ದಾನೆ ಎಂದಾಯಿತು. ಆದರೂ ಸಮನ್ವಿ ತನ್ನ ಪ್ರಯತ್ನವನ್ನು ಬಿಡಲಿಲ್ಲ. ಮತ್ತೆ ಮತ್ತೆ ಕರೆ ಮಾಡುತ್ತಿದ್ದಳು. ಆ ಯುವತಿ ಅಸಹನೆಯಿಂದ ಬೈದುಬಿಟ್ಟಿದ್ದಳು, ಅರ್ಥ ಆಗಲ್ವಾ, ಎಷ್ಟು ಸಲ ಹೇಳ್ಬೇಕು ನಿಮ್ಗೆ ಅವರಿಲ್ಲಿಲ್ಲ ಅಂತ.
ಈ ಸಂಚಿಕೆಯನ್ನು ಆದರೆ ಇವತ್ತು ಹಾಕ್ತೀನಿ, ಇಲ್ಲ ನಾಳೆ ಹಾಕ್ತೀನಿ.
Thank you for watching.